Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ನಾವು ಒಂದು ಕಂಪೇರ್ ಮಾಡಿದಾಗ ಏನಾಗುತ್ತೆ, ಈಗ ಇಂಡೋನೇಷ್ಯಾ ಅಂತಿದ್ರಿ ಆಗಲೇ ನೀವು ದಿಲೀಪ್, ಇಂಡೋನೇಷ್ಯಾ ನೋಡಿ ಅದು ನೋಡಿ ಅಂತ. ಯಾಕಂದರೆ ಇದಕ್ಕಿಂತ ಸಾಕಷ್ಟು ವರ್ಷಗಳ ಮುಂಚೆ ನಾವೆಲ್ಲ ಮಾತಾಡ್ತಾ ಇದ್ದಿದ್ದು Switzerland, Japan, America, Russia, Germany, ಈ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಈ ಥರ ಮಾತಾಡ್ತಾ ಇದ್ವಿ ನಾವು.
ನಾನು ಜಪಾನ್ದು ಹೇಳಿದೆ ನಿಮಗೆ.
ಬಟ್ ಈಗ ಇಂಡೋನೇಷ್ಯಾ ಅಂತ ಹೇಳಿದ್ರೆ ಇಂಡೋನೇಷ್ಯಾ ಹೈಯೆಸ್ಟ್ ಮುಸ್ಲಿಮ್ಸ್ ಇರ್ತಕ್ಕಂಥ ಒಂದು ದೇಶ ಅದು. ಈಗ ನಾವು ಯಾವುದೋ ಕೆಳಗಡೆ ಬಿದ್ದಿರೋ ಶ್ರೀಲಂಕಾ ನೋಡಿ, ಬಾಂಗ್ಲಾದೇಶ, ಹಂಗೆ ಆ ಥರ ಮಾತಾಡಬಾರ್ದು ನಾವು. ನಾವು ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ ಅಂದಾಗ ನಾವು ಮೇಲ್ಗಡೆ ಹೆಂಗೆ ಬೀಟ್ ಮಾಡೋದು ನೋಡಬೇಕು. ನಾವು ಬೀಟ್ ಮಾಡಿದ್ದೀನಿ ಅಂತ ಖುಷಿ ಇಟ್ಕೊಂಡೇ ನಾನು ಮಾತಾಡ್ತಾ ಇದ್ದೀನಿ.
ಎಸ್
ಅದು ನಾನು ಒಂದೇ ಪಾಯಿಂಟು, ನಾಗರಾಜಾಚಾರ್ಯ ಅದನ್ನೇ ಹೇಳ್ತಾ ಇದ್ರು, ಇದರ ಲಾಭ ಕೆಲವೇ ಕೆಲವು ಉದ್ಯಮಿಗಳಿಗಾಗದೆ, ಕೆಲವೇ ಕೆಲವು ವಂಚಿಸುವವ್ರಿಗಾಗದೆ, ದೇಶದ ಪ್ರತಿಯೊಬ್ಬ ಪ್ರಜೆಗೆ ಬರಬೇಕು ಅನ್ನೋದು ಅಷ್ಟೇ ನನ್ನ ಕಳಕಳಿ, ಇನ್ನೇನೂ ಇಲ್ಲ ಇಲ್ಲಿ. ಆ ತಲಾದಾಯಕ ರಿಫ್ಲೆಕ್ಟ್ ಆಗಿಬಿಟ್ರೆ I will be happy, ಅಷ್ಟೇ ನನ್ನ ಪಾಯಿಂಟ್ ಇಲ್ಲಿ.
ಸರ್, ಈಗ understood sir, understood sir, understood sir.
ಹಾಂ ಹ್ಞೂ
ಈಗ ಉದಾಹರಣೆಗೆ ಪಠ್ಯಕ್ರಮದ ಒಂದು ಪರಿಕರಗಳಿಗೆ ರೇಟ್ ಕಮ್ಮಿ ಮಾಡಿದ್ದಾರೆ, G S T exemption ಮಾಡಿದ್ದಾರೆ.
ಹ್ಞೂ correct.
ಈಗ ನಾನು ಪೆನ್ ತಗೊಳ್ತಾ ಇದ್ದೀನಿ, ನೆಕ್ಸ್ಟ್ ಟ್ಯಾಕ್ಸ್ ಕಟ್ಟಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಸಾಮಾನ್ಯ ಜನರಿಗೆ ಆಗುತ್ತೆ.
ಓಕೆ. ಹ್ಞೂ
ಸೊ ನಾನದು ವಾಟರ್ ಬಾಟ್ಲ್ ನೀರು ತಗೊಳ್ತಾ ಇದೆ, ಅದು ಎಕ್ಸಮ್ಷನ್ ಆಗಿದೆ, ನನಗದು ಫ್ರೀ ಆಗುತ್ತೆ, ಅದ್ರ ಲಾಭ ಆಗುತ್ತೆ.
ಈ ಈ ಜಿ ಎಸ್ ಟಿ ನಾನು ಅದನ್ನ ಹೇಳಿಲ್ಲ ದಿಲೀಪ್, ಅವಾಗಲೇ ಬಂತಲ್ಲ ತಲಾದಾಯ ನಾಲ್ಕನೇ ಸ್ಥಾನ, ಅದಕ್ಕೆ ಹೇಳಿ ಈ ಜಿ ಎಸ್ ಟಿ welcome.
ಎಸ್, ಹಾಂ, ಅಲ್ಲ ಇದು
ಆಮೇಲೆ ಇಲ್ಲಿ ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಗೊತ್ತಾ, ಇದು ಹಾಕಿದ್ದು ಇವರೇ, ತೆಗೆದಿದ್ದು ಇವರೇ ಅಂತಾರೆ.
ಹ್ಮ್ ಸರ್ ಹಾಕಿದ್ದಲ್ಲ ಸರ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನು ಅದೇ ಅದನ್ನೇ ನಿಮ್ಗೆ ಹೇಳ್ತಾ ಇರೋದು ಸರ್.
ಎರೇಸರ್ಗೆ ಇವರೇ ಹಾಕಿದ್ರು, ಪೆನ್ಗೂ ಪೆನ್ಸಿಲ್ಗೂ ಇವರೇ ಹಾಕಿದ್ರು ಅಂತ ಅದು. ಹಾಂ ಅದು ಹಾಂ ಓಕೆ.
ನಿಮ್ಗೊಂದು ವ್ಯಾಟ್ ಲಿಸ್ಟ್ ಕೊಟ್ಬಿಡ್ತೀನಿ. ಟೂ ತೌಸಂಡ್ ಸೆವೆಂಟೀನಲ್ಲಿ ವ್ಯಾಟ್ತು ವ್ಯಾಟಲ್ಲಿ ಎಷ್ಟಿತ್ತು ಪರ್ಸೆಂಟೇಜು, ಜಿ ಎಸ್ ಟಿ ಇಂಟ್ರಡಕ್ಷನ್ ಆದಾಗ ಪರ್ಸೆಂಟೇಜ್ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿರೋದೇ, ಯಾವುದು ವ್ಯಾಟ್ಗಿಂತ ಜಾಸ್ತಿ ಆಗಿಲ್ಲ.
ಹ್ಞೂ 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 ಹ್ಞೂ
ನಾನು ಬೇಕಾದ್ರೆ ನನ್ನ ಹತ್ರ ಲಿಸ್ಟ್ ಇದೆ ನಿಮಗೆ, ನಾನು ಪ್ರೋಗ್ರಾಮ್ ಮುಗಿದ್ಮೇಲೆ ಕೊಡ್ತೀನಿ.
ಹ್ಞೂ
ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥ ಸಿಂಪ್ಲಿಫಿಕೇಶನ್ ಆಗ್ತಾ ಇದೆ. ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳಿದಾಗ ಸುಮಾರು ಸರ್ ಹೇಳಿದ್ರು ಇಪ್ಪತ್ತೆರಡು ತರದ ಟ್ಯಾಕ್ಸ್ ಇದ್ದು, ತಮಿಳ್ನಾಡದವ್ನು ಇಷ್ಟ ಬಂದಾಗ ಹಾಕೋಬೋದಾಯ್ತು, ಕರ್ನಾಟಕದವ್ರು ಇಷ್ಟ ಬಂದಾಗ ಹಾಕೋಬೋದಾಯ್ತು, ಮಧ್ಯಪ್ರದೇಶ ಇಷ್ಟ ಬಂದಾಗ ಹಾಕೋಬೋದಾಯ್ತು, ಬೇಡ ಬರ್ರ ಎಲ್ಲ ಒಂದಾಗ ಹಾಕೋಣ ಅಂತೇಳಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಮಾಡಿದ್ರು.
ಹ್ಞೂ ಹ್ಞೂ
ಇದು ಸಿಂಪ್ಲಿಫಿಕೇಶನ್ ಆಯ್ತು, ಎಲ್ಲ ಜನರಿಗೆ, ಭಾರತದ ಎಲ್ಲಾ ಜನರಿಗಳಿಗೂ ಸಹ ಒಂದೇ ತರ ಟ್ಯಾಕ್ಸ್ ತಗೊಳಕ್ ಸ್ಟಾರ್ಟ್ ಆಯ್ತು. ಈಗ ಅಬಕಾರಿ ವಿಚಾರ ಹೇಳ್ತಿದ್ರು, ಪೆಟ್ರೋಲ್ ವಿಚಾರ ಹೇಳ್ತಾ ಇದ್ರು. ಸೊ ನಾವು ಪೆಟ್ರೋಲ್ದು ಒಂದು ಓಕೆ ಸ್ವಾಯತ್ತತೆ ಹಾಳಾಗೋಗುತ್ತೆ, ನಾವು ಪೆಟ್ರೋಲಿನ ಜಿ ಎಸ್ ಟಿ ಸೇರ್ಸಕ್ ಹೋಗ್ಬಾರ್ದು ಒಂದು ವಾದ ಆದ್ರೆ, ಇನ್ನೊಂದು ವಾದ ಏನು ಅಂತಂದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಈ ಅಬಕಾರಿ ಮತ್ತೆ ಇದನ್ನ ಪೆಟ್ರೋಲಿಯಂನ ಉಳಿಸಿದಾಗ ನೋಡಿ, ಪೆಟ್ರೋಲಿಯಂ ಮೂವತ್ತು ಪರ್ಸೆಂಟ್ ಸೆಸ್ ಆಗ್ತಾ ಇದೆ ಕರ್ನಾಟಕ, ಇಡೀ ಭಾರತದಲ್ಲಿ ಹೈಯೆಸ್ಟ್.
ಹ್ಞೂ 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 ಹ್ಞೂ
ಇದು ನಾವು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ವಲ್ಲ ಅನ್ನೋದು ಒಂದು ನಮ್ಮ ಸಮಸ್ಯೆ.
ಹ್ಞೂ
ಮತ್ತೆ ಅಬಕಾರಿಲೂ ಅಷ್ಟೇ ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡ್ತಾರ ನಾವೇ ಸೆಸ್. ಸೊ ಇದು ಸಮಸ್ಯೆ, ಇದನ್ನು ನಾವು ಯೋಚನೆ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಅದರಿಂದ ನಾವು ಒಂದೊಂದು ಅಡ್ವಾಂಟೇಜಸ್ ಇರುತ್ತೆ, ಡಿಸ್ಅಡ್ವಾಂಟೇಜಸ್ ಇರುತ್ತೆ.
ಸರಿ, ನಾಗರಾಜ್ ಸರ್ ನಾಗರಾಜ್ ಸರ್ ಈಗ ಪೆಟ್ರೋಲ್ ಡೀಸೆಲ್ ಅಂತ ಮಾತಾಡಿದ್ರು.
ಮತ್
ಪೆಟ್ರೋಲ್ ಡೀಸೆಲ್ ಬಗ್ಗೆ ಎಲ್ಲರೂ ಮಾಡಿದ ದೊಡ್ಡ ಚರ್ಚೆ ಏನು ಅಂತ ಹೇಳಿದ್ರೆ, ಕೋವಿಡ್ ಟೈಮಲ್ಲಿ ಆಲ್ಮೋಸ್ಟ್ ಝೀರೋಗೆ ಬಂದಿತ್ತದು, ಹದಿನೆಂಟು ಡಾಲರ್ಗೆ ಸಿಗ್ತಾ ಇತ್ತದು, ಅದರ ಸಂಸ್ಕರಣಾ ವೆಚ್ಚ ಅದೆಲ್ಲವೂ ಸೇರಿ ಅವತ್ತಿಗೆ ಗ್ರಾಹಕನಿಗೆ ಅದು ವರ್ಗಾವಣೆ ಆಗಲಿಲ್ಲ ಅಂತ. ಹದಿನೆಂಟು ಡಾಲರ್ ಇದ್ದಾಗ ಒಂದೊಂದು ಬ್ಯಾರಲ್ನ ಹದಿನೆಂಟು ಡಾಲರ್ಗೆ ಮಾಡಿದಾಗ ಗ್ರಾಹಕನಿಗೆ ಲಾಭ ವರ್ಗ ಆಗುತ್ತೆ.
ಹೌದು,
ಇದು ತೆರಿಗೆ ಬೇರೆ, ಬೆಲೆಯೇ ಬೇರೆ.
ಕರೆಕ್ಟ್,
ನಾವು ಇಲ್ಲೇನು ಮಾತಾಡೋದು, ತೆರಿಗೆಯಲ್ಲಿ ನಾವು ಕಡಿಮೆ ಮಾಡಿದ್ದೀವಿ, ಸ್ಟೇಟ್ಗಳು ಕಡಿಮೆ ಮಾಡಲಿಲ್ಲ ಅಂತ ಒಂದು ಇನ್ ಜನರಲ್ ಬಂದ್ಬಿಡುತ್ತೆ. ಅದು ಸ್ಟೇಟ್ಗಳಿಗಿರೋ ಬಾಬ್ತೆ ಕಡಿಮೆ.
ಸರಿ,
ನನಗಂತ ಈ ಪೆಟ್ರೋಲ್ ಸ್ಟೇಟ್ ಜಾಸ್ತಿ ಮಾಡಿದ್ರೆ ಸರಿ ಇದೆ ಅದು ನಾನು ಒಪ್ತಾ ಇಲ್ಲ, ಸಮರ್ಥನೆ ಮಾಡ್ತಾ ಇಲ್ಲ ನಾನು, ಅದು ರಾಂಗೇನೆ.
ಹೌದು.
At the same time petrol ಬೆಲೆ ಕಡಿಮೆ ಆದಾಗಲೂ ಕೂಡ ಸ್ಟ್ರಾಟಜಿಕ್ ಸ್ಟೋರೇಜ್ ಅಂತ ಮಾಡಿಕೊಂಡ್ರು, ಕಡಿಮೆ ಬೆಲೆಗೆ ಸಿಕ್ಕಿದಾಗ ಅದು ಲಾಭ ಆದರೂ ನೂರು ರೂಪಾಯಿಂದ ಒಂದು ಐವತ್ತಕ್ಕೋ ಐವತ್ಮೂರಕ್ಕೋ ಬರಬೇಕಾಗಿತ್ತು, ಬರಲಿಲ್ಲ. ಇಲ್ಲಿ ಒಂದು ಕಡೆ ಈ ಬೆಲೆ ಏರಿಕೆ ಆಯಿತು ಅಂದರೆ ಅಂತಾರಾಷ್ಟ್ರೀಯ ವಿದ್ಯಮಾನ ಬೆಲೆ ಏರಿಕೆ ಮಾಡಿದ್ವಿ ಅಂತಾರೆ, ತೆರಿಗೆ ಅಂತ ಬಂದರೆ ನಾನು ಕಡಿಮೆ ಕೊಡ್ತಾ ಇದ್ದೀನಿ, ಇವ್ರು ಜಾಸ್ತಿ ಮಾಡಿದರೆ ಅಂತ ಮಾತಾಡ್ತಾರೆ. ಅಲ್ಟಿಮೇಟ್ ಇದ್ರ ಮಧ್ಯೆ ಗ್ರಾಹಕನಿಗೆ, ಭಾರತದ ಪ್ರಜೆಗೆ ಸಿಗುವಂತ ಏನಾದರೂ ಆದರೆ ನಾನು ನಾನು ಖುಷಿ ಪಡ್ತೀನಿ ನಾನು ಹೇಳ್ತೇನೆ. ಅಂದ ಇಷ್ಟೇ ವಾದ, ಸೆಂಟ್ರಲ್ದೊಂದು ನೀತಿ, ರಾಜ್ಯದೊಂದು ನೀತಿ, ಮಧ್ಯದಲ್ಲಿ ಬಡಪಾಯಿ ಪ್ರಜೆ, ಇದು ನನ್ನ ಪಾಯಿಂಟ್ ಅಷ್ಟೆ.
ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಬಹುಶಃ ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಮದು it is a vast area, ತುಂಬ ಜನಸಂಖ್ಯೆ ಇರುವಂಥ ಪ್ರದೇಶ.
ಹ್ಞೂ okay
ಇಲ್ಲಿ ಏನಾಗುತ್ತೆ ಅಂದರೆ ಆಯಾಯ ಸ್ಥಿತಿಗತಿಗೆ ತಕ್ಕಂತೆ ನಿರ್ಧಾರಗಳನ್ನು ತಗೋಬೇಕಾಗತ್ತೆ.
ಹ್ಞೂ
ಅನ್ಕೋಬೋದು, ಎಸ್, ಬ್ಯಾರಲ್ ರೇಟ್ ಕಡಿಮೆ ಆದಾಗ ಪಾಸ್ ಆನ್ ಮಾಡುವಂಥದ್ದು ಗ್ರಾಹಕನಿಗೆ ಬರಬೇಕಾಗಿತ್ತು.
ಗ್ರಾಹಕನಿಗೆ ಬರಬೇಕಿತ್ತು ಅಂತ. ಹ್ಞೂ
ಬಟ್ ಇಲ್ಲಿ ಒಂದು ಕಡೆ ಈ ಸಿಸ್ಟಮ್ ಹೇಗೆ ನಡೀತದೆ ಅಂದರೆ, ಆರ್ಥಿಕ ವ್ಯವಸ್ಥೆಯಲ್ಲಿ ಓವರಾಲ್ ಒಂದು ವ್ಯವಸ್ಥೆ ಮಾಡಿದಾಗ ಇವರು ಅಲ್ಲಿ ಅದನ್ನು ರೇಟ್ ಕಡಿಮೆ ಮಾಡಿಲ್ಲ, ಗ್ರಾಹಕನಿಗೆ ಅದು ಪಾಸ್ ಆನ್ ಆಗಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಹಾಗಾಗಿ ಇದು ಆತಂಕಕಾರಿನೇ.
ಹ್ಞೂ
ಯಾವಾಗಲೇ ನೋಡಿದರೂ ಕೂಡ ಹಾಗೇನೆ. ನಾನು ಆವಾಗ ಈಗ ಜಿ ಎಸ್ ಟಿ ವಿಚಾರಕ್ಕೆ ಬಂದಾಗಲೂ ಇದೇ ವಿಚಾರನೇ ಹೇಳ್ತಾ ಇರುವಂಥದ್ದು.
ಹ್ಞೂ ಹ್ಞೂ
ಜನರಿಗೆ ಒಂದು ರೇಟ್ ಮೈಂಡ್ ಸೆಟ್ ಆದಾಗ, ನನಗೆ ಇವತ್ತೊಂದು ಎಳ್ನೀರಿಗೆ ಐವತ್ತು ರೂಪಾಯಿ ಅಂದಾಗ ನಾನು ಐವತ್ತು ರೂಪಾಯಿ ಕೊಡೋಕಿರ್ತೀನಿ, ಅದರ ನಲ್ವತ್ತು ರೂಪಾಯಿ ಟ್ಯಾಕ್ಸು, ಹತ್ತು ನಲ್ವತ್ತು ರೂಪಾಯಿ ಐಟಮು, ಹತ್ತು ರೂಪಾಯಿ ಟ್ಯಾಕ್ಸ್ ಅಂತ ನಾನು ಯೋಚನೆ ಮಾಡಲ್ಲ. ಸೊ ಇದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕಾಗತ್ತೆ, ಅದನ್ನು ಒಂದು ರೈಟ್ಸ್ ಆಗಿ ನನ್ನ ಅಧಿಕಾರ ಅನ್ನುವಂಥದ್ದು ತಿಳ್ಕೊಬೇಕಾಗತ್ತೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬನೂ ಚಿಂತನೆ ಮಾಡಿದಾಗ ಬಹುಶಃ ಯಾರು ಅಲ್ಲಿ ಅನ್ಯಾಯ ಮಾಡ್ತಾರೆ ಅನ್ನುವಂಥದ್ದು ವಿಚಾರ ಬಂದಾಗ ಅದನ್ನು ಸರಿಪಡಿಸಲಿಕ್ಕೆ ದಾರಿ ಇರುವಂಥದ್ದು.
ಹ್ಞೂ
ಅವೇರ್ನೆಸ್ ಅನ್ನುವಂಥದ್ದು, ಜಾಗೃತಿ ಅನ್ನುವಂಥದ್ದು ಪ್ರತಿಯೊಬ್ಬನಿಗೂ ಕೂಡ ಮೂಡಬೇಕಾಗತ್ತೆ. ಜಿ ಎಸ್ ಟಿ ವಿಚಾರದಲ್ಲಾದರೂ ಅಷ್ಟೇ, ಪ್ರತಿಯೊಬ್ಬರು ಕೂಡ ಇದು ಜಿ ಎಸ್ ಟಿ ಅನ್ನುವಂಥದ್ದು ಇದು ಪ್ರತಿಯೊಬ್ಬ ನಾಗರಿಕನಿಗೆ ಕೊಟ್ಟಿರುವಂಥ ಒಂದು ವ್ಯವಸ್ಥೆ, ಒಂದು ಬೆನಿಫಿಟ್ ಅಂತ ತಿಳ್ಕೊಂಡು ವ್ಯವಹರಿಸಬೇಕಾಗತ್ತೆ ಅನ್ನುವಂಥದ್ದು ನನ್ನ ಮಾತು.
Okay thank you thank you Nagaraj sir, thank you Dilip. ಇನ್ನೊಂದು ಕಡೆ ಇಲ್ಲಿ ಏನಿವತ್ತಿಗೆ ಈ ಕ್ರಮಗಳನ್ನು ಮಾಡಲಾಗಿದೆಯಲ್ಲ, welcome, ಇದು ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಇದು ಆಗಬೇಕಾಗಿತ್ತು. ಬೆಲೆ ಏರಿಕೆಯ ನಡುವೆ ಒಂದು ರಿಲೀಫು ದೇಶದ ನಾಗರಿಕನಿಗೆ. ಆದರೆ ಇದರಲ್ಲಿ ಉದ್ಯಮಿಗಳೋ ವ್ಯಾಪಾರಿಗಳೋ ತೆರಿಗೆ ಕಡಿಮೆಯಾಗಿರುವುದಕ್ಕೆ ಸರಿದೂಗಿಸುವಂತೆ ಅವರ ಲಾಭವನ್ನು ಹೆಚ್ಚಳ ಮಾಡಿಕೊಂಡು ಪದಾರ್ಥದ ಬೆಲೆ ಏರಿಕೆಯನ್ನು ಮಾಡದೆ ಇದು ಬಂದಾಗ ಮಾತ್ರ ಆ ಗ್ರಾಹಕನಿಗೆ ಅದು ಲಾಭ ಆಗುತ್ತೆ. ಈ ಒಂದು ವಿಚಾರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರ ಒಳಗಡೆ ಯಾವ ಪದಾರ್ಥಕ್ಕೆ ನೀನೇನು ರೇಟ್ ಫಿಕ್ಸ್ ಮಾಡಿದ್ದೆ ಅದರ ಲಿಸ್ಟ್ ನನ್ನ ಹತ್ರ ಇದೆ. ಇದನ್ನು ಮೀರಿ ನೀನು ಈ ಪದಾರ್ಥದ ಬೆಲೆ ಜಾಸ್ತಿ ಮಾಡಿದ್ರೆ ನಿನ್ನ ಸಂಸ್ಥೆ, ನಿನ್ನ ಉದ್ಯಮವನ್ನು ಮುಟ್ಟುಗೋಲು ಹಾಕ್ತೀವಿ ನಾವು, ಇದು ನೀನು ಮಾಡ್ತಿರ್ತಕ್ಕಂಥ ವಂಚನೆ ಅನ್ನೋ ಒಂದು ಕಾನೂನು ಕೂಡ ಬಿಗಿಯಾಗಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.